Hi friends, welcome back to my channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ಚಪಾತಿ ಮಾಡಿ ಟಮಾಟೆ ಗೊಜ್ಜು ಮಾಡ್ತಾಯಿದ್ದೀನಿ ಸಿಂಪಲಾಗಿ. ನಮ್ಮ ಯಜಮಾನ್ರು ಕೂಡ ಟಿಫನ್ ಬಾಕ್ಸ್ ಬೇರೆ ಕಟ್ಟಬೇಕು. ಸರಿ, ಬೆಳಗ್ಗೆ ಬೆಂಡೆಕಾಯಿ ಸಾರು ಬೆಳಗ್ಗೆನೇ ಮಾಡಿಬಿಡೋದ ಅಂತ ಇದ್ದೆ. ಸಾರು ಮಾಡ್ಕೊಂಡು ನಿಂತಿದ್ರಿಂದ ಟಿಫನ್ ಮಾಡೋದು ಲೇಟ್ ಆಗುತ್ತೆ ಅಂತ ಸರಿ ಅದನ್ನು ಹಂಗೆ ಎತ್ತಿಟ್ಬಿಟ್ಟೆ. ಆಮೇಲೆ ಮಾಡ್ಕೊಳ್ಳೋದ ಅಂದ್ಬಿಟ್ಟು ಈ ಟೊಮೊಟೊ ಗೊಜ್ಜೆ ಮಾಡಿದ್ರೆ ರೈಸು ಕೂಡ ಕಲಸಿ ಕೊಡ್ಬೋದಲ್ಲ ಅಂತ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಒಂದು ದೊಡ್ಡ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಗ್ಗರಣೆಗೆ ಸಾಸಿವೆ, ಕರಿಬೇವು ಸೊಪ್ಪು ಹಾಕಿದ್ದೀನಿ. ಒಂದು ಮೂರು ಟೊಮೊಟೊ ದೊಡ್ಡದನ್ನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಚಿಲ್ಲಿ ಪೌಡ್ರನ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇಷ್ಟೇ ಇದಕ್ಕೆ ಬೇಕಾಗಿರೋದು. ಟೊಮೊಟೊ ಎಲ್ಲ ಸ್ಮ್ಯಾಶ್ ಆದಮೇಲೆ ಚೆನ್ನಾಗಿ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಟೇಸ್ಟ್ಗೆ ರೆಡಿ ಆಗುತ್ತೆ ಟೊಮೊಟೊ ಗೊಜ್ಜು. ಈಗ ಚಪಾತಿ ಮಾಡ್ಕೋತಾ ಇದ್ದೀನಿ. ರೀನ್ಗೆ ಬಂದು ಅಲ್ಲೋಗಿ ಕೂತ್ಕೊಂಡು ಹೇಳ್ಕೊಡೋಕ್ಕಾಗಲ್ಲ ಅಂತ ನಿನ್ನೆನೇ ಸಾಯಂಕಾಲ ಪ್ರಾಕ್ಟೀಸ್ ಮಾಡಿಸ್ಬಿಟ್ಟಿದ್ದೀನಿ. ಪುನಃ ಬೆಳಗ್ಗೆ ಒಂದು ಸರಿ ಸುಮ್ಮನೆ ರಿವಿಷನ್ ಥರ ಒಂದೊಂದು ಸರಿ ಕೇಳ್ತಾ ಇದ್ದೀನಿ, ಹೇಳ್ತಾ ಇದ್ದಾಳೆ. ಪೊಯಮ್ ಬಂದು ಫುಲ್ಲಾಗಿ ಕೊಡ್ತಾರೆ ಅಂತ ಹೇಳ್ತಾ ಇದ್ಲು, ಅದನ್ನು ಮಾತ್ರ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ಹಾಗೆ ಈಗ ಮುಗಿಸಿ ಕಳಿಸ್ದೆ. ಈಗ ಮೂರು ಜನಕ್ಕೂ ಟಿಫನ್ ಹಾಕ್ಕೊಡ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ರೈಸ್ ಇತ್ತು ಅಂದ್ಬಿಟ್ಟು ಆ ಟೊಮಾಟೊ ಗೊಜ್ಜಿತ್ತಲ್ಲ ಅದನ್ನೇ ಹಾಕಿ ಅದರಲ್ಲಿ ಮಿಕ್ಸ್ ಮಾಡಿ ಟಿಫಿನ್ ಬಾಕ್ಸ್ ಕಟ್ತಾಯಿದ್ದೀನಿ. ದಿನಾನೂ ಇರೋದಿಲ್ಲ ಟಿಫನ್ ಬಾಕ್ಸ್ ಕಟ್ಟೋದು, ಯಾವಾಗಲಾದರೂ ಒಂದಿನ ಮಾತ್ರ ಇರುತ್ತೆ ಈ ಥರ. ಫ್ರೆಂಡ್ಸ್, ಯಾರ್ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ಈ ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ನನಗೆ ಕಮೆಂಟ್ ಮೂಲಕ ಹೇಳಿ, ನಾನು ಅದನ್ನು ಸರಿ ಮಾಡ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ.
ಈಗ ಡೈನಿಂಗ್ ಟೇಬಲ್ದು ಬಟ್ಟೆ ತುಂಬ ಕೊಳೆಯಾಗಿತ್ತು ಅಂತ ಚೇಂಜ್ ಮಾಡ್ತಾಯಿದ್ದೀನಿ. ಇದು ಒಂದು ಹದಿನೈದು ದಿವ್ಸಕ್ಕೊಂದ್ಸರಿ ಈ ಥರ ಚೇಂಜ್ ಮಾಡ್ತಾಯಿರ್ತೀನಿ. ಈಗ ಡೈನಿಂಗ್ ಟೇಬಲ್ ಕವರೆಲ್ಲ ಚೇಂಜ್ ಮಾಡಿರೋದ್ರಿಂದ ನೋಡಿ ಎಷ್ಟು ನೀಟಾಗಿ ಕಾಣಿಸುತ್ತೆ. ಈ ಥರ ಇದ್ರೇ ಚೆನ್ನಾಗಿರುತ್ತೆ, ನನಗೆ ಇಷ್ಟ ನನಗೆ. ಇದೆಲ್ಲ ಆದಮೇಲೆ ಸೋಫಾ ಕವರೆಲ್ಲ ಚೇಂಜ್ ಮಾಡಿದೆ, ಅಂದರೆ ಧೂಳೆಲ್ಲ ಹೊಡೆದು ಕ್ಲೀನಾಗಿ ಹಾಕಿದ್ದೀನಿ. ಈಗ ಫುಲ್ಲು ಕ್ಲೀನಾಗಿ ಕಸ ಗುಡಿಸ್ಕೊಂಡು ಬರ್ತಾಯಿದ್ದೀನಿ. ಫ್ರೆಂಡ್ಸ್, ಮನೆಯೆಲ್ಲ ಕ್ಲೀನಾಗಿ ಗುಡಿಸಿದ ಮೇಲೆ ವೆಸಲ್ ವಾಷಿಂಗ್ ಕೂಡ ಮಾಡಾಯಿತು. ಈಗ ಸ್ಟವ್ನೆಲ್ಲ ಕ್ಲೀನಾಗಿ ಒರೆಸ್ಕೊತಾ ಇದ್ದೀನಿ. ಹಾಲು ಕಾಯಿಸಿದಾಗೆಲ್ಲ ಆ ಸ್ಟವ್ ಮೇಲೆಲ್ಲ ಸುರಿದಿರುತ್ತೆ, ಹಂಗೆ ಆ ರೈಸ್ ಕೂಡ ಇಡ್ತೀನಲ್ಲ, ಆಗಲೂ ಅದೇ ಥರ ಆಗುತ್ತೆ ವಿಷಲ್ ಬಂದಾಗ. ಅದಕ್ಕೋಸ್ಕರ ದಿನ ಸ್ಟವ್ ಒರೆಸ್ಕೊತಾ ಇರಬೇಕು. ಹಾಗೆ ಈಗ ಡೈನಿಂಗ್ ಟೇಬಲ್ ಮೇಲೆ ಮ್ಯಾಟ್ ಹಾಕಿದ್ನಲ್ಲ, ಅದನ್ನೆಲ್ಲ ಚೇಂಜ್ ಮಾಡಿರೋದ್ರಿಂದ ಈಗ ಅಲ್ಲಿದ್ದಿದ್ನೆಲ್ಲ ತೆಗೆದ್ನಲ್ಲ ಅದನ್ನೆಲ್ಲ ವಾಶ್ ಮಾಡ್ತಾಯಿದ್ದೀನಿ. ಆ ನೀರೆಲ್ಲ ಸ್ವಲ್ಪ ಡ್ರೈ ಆದಮೇಲೆ ಮನೆ ಮುಂದೆ ಇರೋ ದಾರದಲ್ಲೇ ಒಣಗಾಕೋತೀನಿ. ಇನ್ನೂ ಅಡುಗೆ ಮಾಡಿಲ್ಲ, ಇದಾದಮೇಲೆ ಅಡುಗೆ ಶುರು ಮಾಡಬೇಕು. ಬೆಂಡೆಕಾಯಿ ಸಾರು ಮತ್ತು ರೈಸ್ ಮಾಡಿಬಿಟ್ಟು ಸ್ಕೂಲ್ಗೋಗಿ ಹನ್ನೆರಡು ಗಂಟೆಗೆ ಮಕ್ಕಳನ್ನ ಇಬ್ಬರನ್ನೂ ಕರ್ಕೊಂಡು ಬರಬೇಕು. ಅದು ಬಂದಮೇಲೆ ಅವರಿಗೆ ಊಟ ಮಾಡಿಸ್ಬೇಕು. ಇಷ್ಟೊಂದಿದೆ ಕೆಲಸ, ಇನ್ನೂ ಪೆಂಡಿಂಗ್ ಇದೆ.
ಈಗ ಬೆಂಡೆಕಾಯಿ ಸಾರನ್ನ ಯಾವ ರೀತಿ ಮಾಡೋದು ಅಂದರೆ, ಸ್ವಲ್ಪ ತೆಂಗಿನ ತುರಿ ಹಾಕೋಬೇಕು, ಹಾಗೆ ಸಾಂಬಾರು ಪುಡಿ ಒಂದೆರಡು ಸ್ಪೂನು, ಒಂದೆರಡು ಟೊಮೊಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಈರುಳ್ಳಿ, ಹಾಗೆಯೇ ಚಕ್ಕೆ ಲವಂಗ ಎರಡೆರಡು ಪೀಸ್ ಹಾಕಿ ಮಿಕ್ಸಿ ಮಾಡ್ಕೋಬೇಕು. ಆಮೇಲೆ ಒಗ್ಗರಣೆಗೆ ಕರಿಬೇವು ಸೊಪ್ಪು ಮತ್ತು ಈರುಳ್ಳಿ ಹಾಕಿ ಫ್ರೈ ಮಾಡಿ ಈ ಮಸಾಲೆನ ಅದರಲ್ಲಿ ಮಿಕ್ಸ್ ಮಾಡಿ ಬೆಂಡೆಕಾಯಿನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಯಿಲಲ್ಲಿ ಅದ್ರ ಜೊತೆಗೆ ಈ ಮಸಾಲೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಸಾಂಬಾರು ರೆಡಿಯಾಗುತ್ತೆ. ಈ ಬೆಂಡೆಕಾಯಿ ಸಾರು ಮಾಡೋ ವಿಡಿಯೋನ ಫಸ್ಟೇ ನಾನು ಅಪ್ಲೋಡ್ ಮಾಡಿದ್ದೀನಿ. ಈಗ ಸ್ಕೂಲ್ಗೆ ಹೋಗೋಕ್ಕೆ ಫುಲ್ಲಾಗಿ ರೆಡಿಯಾಗಿದ್ದೆ. ಸಾಂಬಾರು ಕುದೀತಾ ಇತ್ತು ಅಂದ್ಬಿಟ್ಟು ಸ್ವಲ್ಪ ಚೆಕ್ ಮಾಡಿ ಆಫ್ ಮಾಡಿಬಿಟ್ಟು ಸ್ಕೂಲ್ಗೆ ಹೋಗಿ ಮಕ್ಕಳನ್ನ ಕರ್ಕೊಂಡು ಬಂದಮೇಲೆ ಬಿಸಿಲು ಜಾಸ್ತಿ ಇತ್ತು, ಅದಕ್ಕೆ ಬಂದ ತಕ್ಷಣ ಸೆವೆನ್ ಅಪ್ನ ಫ್ರಿಜ್ಜಿಂದ ತೆಗೆದು ಸ್ವಲ್ಪ ಕುಡಿತಾ ಇದ್ದೀನಿ. ಆಮೇಲೆ ಫ್ಯಾನ್ ಕೆಳಗಡೆ ಸ್ವಲ್ಪ ಹೊತ್ತು ಕೂತ್ಕೊಂಡೆ.
Handsome, Horse and horse.
Good looking. Four F O R G E D.
High.
Low.
Full.
L O W.
செல்லக்குட்டி, தங்கமே, அழகி வாடி, என்ன நீ அழகான பொண்ணுன்னு என் தங்கமே, என் நீ என்ன எவ்வளோ நல்லா ட்ரிப்டா.
ಡೈನಿಂಗ್ ಟೇಬಲ್ ಮ್ಯಾಟೆಲ್ಲ ಕ್ಲೀನ್ ಮಾಡಿದ್ನಲ್ಲ, ಅದನ್ನೆಲ್ಲ ಒಣಗಾಕ್ತಾ ಇದ್ದೀನಿ ಮನೆ ಮುಂದೆನೇ.
ಹಾಗೆ ಗಿಡಗಳೆಲ್ಲ ಸ್ವಲ್ಪ ಒಣಗೋಗಿತ್ತು ಅಂದ್ಬಿಟ್ಟು ಅದು ಕೂಡ ನೀರು ಹಾಕ್ತಾಯಿದ್ದೀನಿ. ಈಗ ಬೇಸಿಗೆ ಇರೋದ್ರಿಂದ ಬೇಗ ನೀರು ಡ್ರೈ ಆಗಿಬಿಡುತ್ತೆ ಗಿಡಗಳಲ್ಲಿ, ಅದರಿಂದ ನೀರು ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ದಯವಿಟ್ಟು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye.